ಯಾರಾದರೂ ಕೂಡ ಇಂತಹ ಏನು ಸಮಸ್ಯಾತ್ಮಕ ಸ್ಥಳಗಳಲ್ಲಿ ನೀರಿಗೆ ಇಳಿಯುವಂಥ ಸಂದರ್ಭದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಅವರನ್ನು ನೀರಿಗೆ ಇಳಿಯೋದಂತನ್ನ ತಡೆಗಟ್ಟಬೇಕು. ನಾಳೆ ಒಂದು ಪ್ರಾಣ ಹಾನಿ ಆದರೆ ಆ ಕುಟುಂಬದ ನಷ್ಟವನ್ನು ನಾವು ಯಾರೂ ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರಾಣ ಉಳಿಸೋದಿಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು. ಅಧಿಕಾರಿಗಳ ಮಾತಿಗೆ ಜನ ಗೌರವ ಕೊಡಲಿಲ್ಲ ಅಂದರೆ ಅವರಿಗೆ ಲಾಠಿಯ ಬಿಸಿಯನ್ನು ಮುಟ್ಟಿಸ್ಬೇಕು. ನಮ್ಮನ್ನ ಜನ ಬೈಕೊಂಡ್ರೂ ಪರವಾಗಿಲ್ಲ, ಆದರೆ ಜನ ಪ್ರಾಣ ಉಳಿಸೋ ದೃಷ್ಟಿಯಿಂದ ನೀರಿಗೆ ಇಳಿಯುವಂತಹದನ್ನ ಆದಷ್ಟು ತಡೆಗಟ್ಟಬೇಕು ಅನ್ನುವಂಥ ಸೂಚನೆಯನ್ನ ನಾನು ಅವರಿಗೆ ಕೊಟ್ಟಿದ್ದೇನೆ. ಒಟ್ಟಾರೆ ಇವತ್ತು ಪುಣ್ಯಕ್ಕೆ ಕಳೆದ 2 ದಿನದಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಹಾಗಾಗಿ ಪ್ರವಾಹ ಪರಿಸ್ಥಿತಿ ಸ್ವಲ್ಪ ಹತೋಟಿಗೆ ಬರ್ತಾ ಇದೆ. ಆದರೂ ಕೂಡ ಕೃಷ್ಣಾ ನದಿಯಲ್ಲಿ ಮಹಾರಾಷ್ಟ್ರ ಭಾಗದಿಂದ ನಮಗೆ ಈಗಲೂ ಕೂಡ 2.5 ಲಕ್ಷಕ್ಕಿಂತ ಹೆಚ್ಚು ಕ್ಯೂಸೆಕ್ಸ್ ನೀರು ಹರಿದು ಬರ್ತಾ ಇದೆ. ಘಟಪ್ರಭಾದಲ್ಲೂ ಕೂಡ ಮೊನ್ನೆ 80,000 ಕ್ಯೂಸೆಕ್ಸ್ ಹರಿದು ಬರ್ತಾ ಇದ್ದಂಥದ್ದು ಇವತ್ತು 50,000 ಕ್ಯೂಸೆಕ್ಸ್ಗೆ ಇಳಿದಿದೆ. ಸೊ ಹತ್ತತ್ರ 2.75ರಿಂದ 3 ಲಕ್ಷ ಕ್ಯೂಸೆಕ್ಸ್ ಒಳಹರಿವು ಇದೆ ನಮಗೆ. ಸೊ ಈ ಹಿನ್ನೆಲೆಯಲ್ಲಿ ಈ ಬಾರಿ ಮಹಾರಾಷ್ಟ್ರ ಸರ್ಕಾರದ ಜೊತೆಗೆ ನಾವು ಒಂದು ಕೋಆರ್ಡಿನೇಷನ್ ಕಮಿಟಿಯನ್ನು ಕೂಡ ಮಾಡಿ, ಅವರು ಯಾವಾಗ ನೀರು ಬಿಡ್ತಾರೆ ಅದಕ್ಕೆ ತಕ್ಕ ಹಾಗೆ ನಾವು ಕೂಡ ಆಲ್ಮಟ್ಟಿಯಿಂದ ನೀರನ್ನ ಬಿಡುವಂತ ಒಂದು ಕೋಆರ್ಡಿನೇಷನ್ ಮೆಕ್ಯಾನಿಸಮ್ ಅನ್ನ ಮಾಡಿದ್ದೇವೆ. ಹಾಗಾಗಿ ಈ ಬಾರಿ ಆಲ್ಮಟ್ಟಿಯಿಂದ ತಳಕ್ಕೆ ಬಹಳ ನೀರನ್ನ ಬಿಟ್ಟಿದ್ದೇವೆ. ನೀವು ಬಹುಶಃ ಹಿಂದೆ ಯಾವುದೇ ವರ್ಷಕ್ಕೆ ಹೋಲಿಕೆ ಮಾಡಿದಾಗ ಆಲ್ಮಟ್ಟಿಯಲ್ಲಿ ಅತಿ ಕಡಿಮೆ ನೀರು ಇರುವಂತಹದ್ದು ಈ ವರ್ಷನೇ. ಈಗ ನಾವು ಬರೀ ಸ್ಟೋರೇಜ್ ಕೆಪಾಸಿಟಿಯಲ್ಲಿ 55% ಮಾತ್ರ ನೀರು ನಿಂತಿದೆ. ಅಂದ್ರೆ ಒಂದು 65-66 TMC ಅಷ್ಟು ನೀರಿದೆ. ಯಾಕೆ ಅಂದ್ರೆ ಮೇಲೆ ಪ್ರವಾಹ ಆಗಬಾರದು ಅಂತೇಳಿ ಆಲ್ಮಟ್ಟಿಯಿಂದ ಬಹಳ ಬಿಡುಗಡೆಯನ್ನ ನಾವು ಮಾಡಿದ್ದೇವೆ. ಸೊ ಹಾಗಾಗಿ ಕೋಆರ್ಡಿನೇಟೆಡ್ ಆಗಿ ಈ ಬಾರಿ ಮ್ಯಾನೇಜ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಕೋಆರ್ಡಿನೇಷನ್ ಇಲ್ಲದೆ ಹೋಗಿದ್ದಿದ್ರೆ ಬಹುಶಃ ಇನ್ನೂ ಜಾಸ್ತಿ ಅನಾಹುತ ಆಗ್ತಾ ಇತ್ತು. ಈಗ ಹಿಂದಿನ ವರ್ಷಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ಅದು ಬೆಳೆ ಹಾನಿ ಪ್ರದೇಶ ಇರಲಿ ಅಥವಾ ಸಾವು ನೋವಿರ್ಲಿ, ಈಗ 2019ರಲ್ಲಿ 9,70,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿತ್ತು. ಅದೇ ನೀವು 2022ನೇ ಸಾಲಿನ ತಗೊಂಡ್ರೆ 12,49,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿತ್ತು. ಅದಕ್ಕೆ ಹೋಲಿಕೆ ಮಾಡಿದಾಗ ಈ ವರ್ಷ 44,000 ಹೆಕ್ಟೇರ್ ಆಸುಪಾಸಿನಲ್ಲಿ ಇದೆ ಅಂತ ಹೇಳಿದ್ರೆ ಆ ವರ್ಷಗಳಿಗೆ ಹೋಲಿಕೆ ಮಾಡಿದಾಗ ಈ ವರ್ಷ ಸ್ವಲ್ಪ ಕಡಿಮೆ ಇದೆ. ಸಾವು ನೋವು ನೋಡಿದಾಗ್ಲೂ ಕೂಡ 2019ರಲ್ಲಿ 272 ಜನ ಸಾವಿಗೆ ಈಡಾಗಿದ್ರು.
ಅದೇ 2022ರಲ್ಲಿ 249 ಜನ ಸಾವಿಗೀಡ ಆಗಿದ್ರು. ಈಗ ಸದ್ಯಕ್ಕೆ ಇಲ್ಲಿವರೆಗೂ, ಯಾಕಂದ್ರೆ ಇನ್ನೂ ಇದೆ, ಇದೇ ಏನು ಅಂತಿಮ ಅಲ್ಲ, ಇಲ್ಲಿವರೆಗೆ 43 ಜನ ಸಾವಿಗೀಡಾಗಿದ್ದಾರೆ, ಈಡಾಗಿದ್ದಾರೆ. ಸೊ ಇದೆಲ್ಲ ನೋಡಿದಾಗ ಇನ್ನೂ ಪರಿಸ್ಥಿತಿ ಸ್ವಲ್ಪ ಹತೋಟಿಯಲ್ಲಿ ಇದೆ ಅಂತ ಹೇಳ್ಬೋದು. ಆದರೂ ಆಗಸ್ಟ್ ತಿಂಗಳಿನಲ್ಲಿ ಮತ್ತೆ ಮಳೆ ಉಲ್ಬಣ ಆಗುವ ಸಾಧ್ಯತೆಗಳಿದೆ. ಅದಕ್ಕೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ಭಾಗದಲ್ಲಿ ಬಂದ್ರೆ ಬಹಳ ಮುಖ್ಯ ಸಮಸ್ಯೆ ಪುನರ್ವಸತಿಯದ್ದೇ. ಸೊ ಬಹಳ ವರ್ಷಗಳಿಂದ ಪುನರ್ವಸತಿ ಕೆಲಸ ಬಹಳ ನಿಧಾನಗತಿಯಲ್ಲಿ ಸಾಗಿದೆ, ನಿರೀಕ್ಷಿತ ಮಟ್ಟದಲ್ಲಿ ಆಗ್ತಾ ಇಲ್ಲ. ಮತ್ತು ಕೆಲವು ಗ್ರಾಮಗಳು, ಅದು ಬಾಗಲಕೋಟೆ ಜಿಲ್ಲೆ ಇರಲಿ ಅಥವಾ ಬೆಳಗಾವಿ ಜಿಲ್ಲೆ ಇರಲಿ, ಕೆಲವು ಗ್ರಾಮಗಳು ಪುನರ್ವಸತಿ ಆಗಿಲ್ಲ ಅಂತಕ್ಕಂಥದ್ದು. ಸೊ ಅದಕ್ಕೆ ನಾನು ಈಗ ಎರಡೂ ಜಿಲ್ಲಾಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬಾಗಲಕೋಟೆ ಅವರು ಇದ್ರು, ಈ ಭಾಗದ ಶಾಸಕರು ಇದ್ರು, ಆ ಭಾಗದ ಶಾಸಕರು ಇದ್ರು, ಅವರೆಲ್ಲರ ಸಮ್ಮುಖದಲ್ಲಿ ನಾನು ಸೂಚನೆ ಕೊಟ್ಟಿದ್ದೇನೆ. ಒಂದು ಹಂತದವರೆಗೆ ಇಲ್ಲಿವರೆಗೂ ಆಗಿದೆ, ಇಲ್ಲ ಅಂತಲ್ಲ, ನಿಧಾನ ಆಗಿದೆ ನಿಜ. ಆದ್ರೆ ನಾನು ಹಿಂದೆ ಸರ್ಕಾರ, ಆ ಸರ್ಕಾರ, ಈ ಸರ್ಕಾರ ಇದರಲ್ಲಿ ದೂಷಣೆ ಮಾಡುವಂತಹದ್ದು ಯಾವುದೂ ಇಲ್ಲ. ನಾವು ಇದರಲ್ಲಿ ಎಲ್ಲಾರ್ದು.